ಬದುಕು ಅಂದ್ರೇ ನಾನು ನಿಮಗೆ ಹೆಂಗೆ ಹೇಳಲಿ, ಕಲಾವಿದರು ಬದುಕು ತುಂಬ ನರಕ ಆ್ಯಕ್ಚುಲಿ. ಹೆಂಗೆ ನರಕ ಅಂದರೆ, ಒಂದು ಮಾಡಿದ್ರೆ ತಪ್ಪು, ಒಂದು ಮಾಡಿದ್ರೆ ಸರಿ. ಮತ್ತು ನಮ್ಗಳಿಗೆ ಆದ ನೋವುಗಳಿರುತ್ತೆ. ನಿಮ್ಗೆ ಹೆಂಗಿರುತ್ತೋ ಹಂಗೆ ನಮಗೂ ನೋವಿರುತ್ತೆ. ನಿಮ್ಗೆ ಹೆಂಗೆ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೋ ಹಂಗೆ ನಮಗೂ ಫ್ಯಾಮಿಲಿ ಪ್ರಾಬ್ಲಮ್ ಇರುತ್ತೆ. ನಾವೇನು ವಿಶೇಷವಾಗಿ ಹುಟ್ಟಿರಲ್ಲ. ನಾವಲ್ಲಿ ಬಣ್ಣ ಹಚ್ಚಿ ಆ ಬಟ್ಟೆಗಳು ಹಾಕ್ಕೊಂಡು ನಿಂತ್ಕೊಳ್ಳೋದ್ರಿಂದ ನಿಮ್ಗೆ ಹಂಗೆ ಕಾಣಿಸ್ತಾ ಇರ್ತೀವಿ ಅಷ್ಟೇ. ಅದು ಬಿಟ್ಟರೆ ಎಲ್ಲರಿಗಿನ್ನ ಹೆಚ್ಚಾಗಿ ನೋವು ಕಲಾವಿದರಿಗೆ ಇರುತ್ತೆ. ಅಂದರೆ ಒಂದು ಸತಿ ಒಬ್ಬ ಕಲಾವಿದನ ಕೆಲಸ ಹೋಯ್ತು ಅಂದರೆ ಪಾಪ ಸ್ಥಿತಿನೇ ಬೇರೆ ಥರ ಇರುತ್ತೆ. ಆಮೇಲೆ ಈಗೆಲ್ಲ ಏನಾಗಿದೆ, ಈ ಎಲ್ಲ ಈ ಹುಡುಗರುಗಳು ಮೊಬೈಲ್ ಹಿಡ್ಕೊಂಡು ನಾವು ಎಲ್ಲಿ ನಿಂತ್ಕೊಂಡ್ರು ಟಕ್ ಟಕ್ ಅಂತ ಫೋಟೋ ತೆಗೆದು ಹಾಕಿ ಒಂದು ಪ್ರೈವಸಿ ಕಳ್ಕೊಂಬಿಟ್ಟಿರ್ತೀವಿ ಜೀವನದಲ್ಲಿ. ನಮ್ಗೆ ಅನುಭವಿಸಿದವ್ರಿಗೆ ಗೊತ್ತು ಅದು ನೋವು. ನೀವು ಎಷ್ಟೇ ಲಕ್ಷದ್ದು ಎಷ್ಟೇ ಕೋಟಿದ ಬೈಕ್ ತೊಗೊಳ್ಳಿ, ಆದರೆ ಆರ್ ಎಕ್ಸ್ ಓಡಿಸೋದ್ರಲ್ಲಿ ಇರೋವಂಥ ಮಜಾ ನನಗೆ ಬೇರೆ ಯಾವುದ್ರಲ್ಲೂ ಕಾಣಿಸ್ಲಿಲ್ಲ. ಅಂದರೆ ಏನೋ ಒಂಥರ ಎನರ್ಜಿ ಇರುತ್ತೆ ಆರ್ ಎಕ್ಸ್ ಓಡಿಸೋದಕ್ಕೆ. ಮಕ್ಕಳೆಲ್ಲ ಆಡ್ತಾ ಇದ್ದಾರೆ ಎಷ್ಟು ಚೆನ್ನಾಗಿ. ಇದು ಸಫಾರಿ ಗಾಡಿ ಹೋಗ್ತಾ ಇರೋದು. ಆ ಮಕ್ಕಳ ಬಗ್ಗೆ ಏನು ಮಾತಾಡ್ತೀನಿ ಅಂದರೆ, ಇಲ್ಲಿನ ಭಾಗದ ಜನಗಳು ಮಕ್ಕಳಿಗೆ ನೋಡಿ ಯಾರು ಅಳ್ತಾವನೆ ಏನಾದ್ರು ತೀಟೆ ಮಾಡಿಬಿಟ್ಟು, ಇಲ್ಲಿನ ಭಾಗದ ಮಕ್ಕಳು ಮಕ್ಕಳನ್ನು ದಯಮಾಡಿ ಸ್ಕೂಲಿಗೆ ಕಳಿಸಿ. ಸರ್ಕಾರ ಸೌಲಭ್ಯಗಳು ಕೊಟ್ಟಿದೆ ಇವತ್ತು, ಬೇಸಿಕ್ ಎಜುಕೇಷನ್ ನೀಡ್ಸ್ ಕೊಟ್ಟಿದ್ದಾರೆ. ನನಗೆ ಇಲ್ಲಿನ ಎಮ್ ಎಲ್ ಎ ಅವರು ತುಂಬ ಪರಿಚಯ ಮತ್ತು ತುಂಬ ಶ್ರಮಿಕರು ಅವರು. ಅಂದರೆ ಸಮಾಜ ಸೇವೆಗೆ ತುಂಬ ಮುಂದೆ ನಿಂತ್ಕೊತಾರೆ ಅನಿಲ್ ಮಾಧು ಅವರು. ಅವ್ರಿಗೆ ಸಂಬಂಧಪಟ್ಟಂಥ ಏರಿಯಾ ಇದು. ಇಲ್ಲಿ ಒಂದು ಬೈ ಮಳೆ ಬಂತು ಅಂತೇಳಿ ಗಂಜಿ ಕೇಂದ್ರ ಓಪನ್ ಮಾಡಿ ಇವತ್ತು ಅದರದ್ದೇನೋ ಫಂಕ್ಷನ್ಗೆ ಬಂದಿರಬೇಕು ಅವರು ಬಂದಿದ್ದಾರೆ ಇಲ್ಲಿ. ಇದು ಸಫಾರಿ ಗಾಡಿ, ಸಫಾರಿ ಜಂಗಲ್ ಸಫಾರಿಗೆ ಬಂದಿರೋ ಟೀಮ್ ಇದು. ಅಲ್ಲೋಡಿ ಎಷ್ಟು ಚೆನ್ನಾಗಿದೆ, ಸೂಪರ್. ಒಳ್ಳೇದು ಮಾಡಲಿ ದೇವರವ್ರಿಗೆ. ನೋಡಿ ಅವ್ರ ಶಕ್ತಿ ತೋರಿಸ್ತಾವ್ರೆ, ನಾನು ಶಕ್ತಿಮಾನ್ ಅಂತ. ನೋಟ್ ಮಾಡಿಸ್ಬೇಕಾ? ಮಾಡ್ಕೊಳ್ರಪ್ಪ.
ಸರ್ ಆರಾಮಣ್ಣ?
ಆರಾಮ್ ಮಗ, ಹೆಂಗಿದ್ಯಾ?
ನಾನು ಅದೇ ನೋಡ್ತಿದ್ದೆ ಬೈಕ್, ನನ್ನ ಕೈಲೂ ಎರಡಿದೆ.
ನಮಸ್ಕಾರ.
ಎಂಟ್ರಿ ಮಾಡ್ತೀನಿ ಸುಮ್ಮನೆ ರೈಡ ಅಣ್ಣ.
ಹಾಂ ರೈಡು bheema ನೈನ್ತ್ ರಿಲೀಸ್ ಅಲ್ಲ, ಅದಕ್ಕೆ ಪ್ರಮೋಷನ್ನು
ಓಕೆ ಓಕೆ ಓಕೆ.
ಎಲ್ಲ ಬಂದ್ವಾ? ಹಾಂ ಹೊರಡೋಣ ಪಾಪ. Thank you sir, thank you thank you. ಇದು ನೋಡಿ, ಇದು ಕಬಿನಿ ಕಾಡು, ಇದು ಪರ್ಮಿಟೆಡ್ ಏರಿಯಾ, ತೊಂದರೆ ಇಲ್ಲ. ನೋಡಿ ಹಸುಗಳು ಎಲ್ಲ ಮನೆಗೆ ಹೋಗ್ತಾವೆ. ಸ್ವಲ್ಪ ಹೊತ್ತಾದರೆ ಪ್ರಾಣಿಗಳು ಬಂದ್ಬಿಡ್ತವೆ ಇಲ್ಲಿ. ಗೊತ್ತಿಲ್ಲ, ಲಕ್ಕಿಲಿ ಆನೆಗೇನೆ ಸಿಕ್ಕಿದ್ರು ಸಿಗ್ಬೋದು.
ನೋಡೋಣ. ನೋಡಿ, ಮುಂದೆ ಹೋಗ್ತಾ ಇರೋರು ಇಲ್ಲಿನ ಅಂಚಿನಲ್ಲಿ ಬದುಕುವಂಥ ಜನಾಂಗ ಪಾಪ ಎಲ್ಲ ನೋಡಿ ಏನೋ ಸೊಪ್ಪು ಗಿಪ್ಪು ತೊಗೊಂಡು ಹೋಗ್ತಾವ್ರೆ ಅಂತ ಕಾಣುತ್ತೆ. ಸೊಪ್ಪು ಕಿತ್ಕೊಂಡು ಹೋಗ್ತಾವ್ರೆ ಎಲ್ಲರೂ. ಹೌದು, ಸೊಪ್ಪು ಕಿತ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲನೂ. ಎಲ್ಲ ಪಾಪ ಕೂಲಿ ಕೆಲಸ ಮಾಡೋರು. ಆ್ಯಕ್ಚುಲಿ ಡ್ರೈವಿಂಗಲ್ಲಿ ತಾಳ್ಮೆ ಬೇಕು. ತುಂಬ ಗಮನದಲ್ಲಿ ಹುಷಾರಾಗಿ ಓಡಿಸಿದ್ರೆ ಖಂಡಿತವಾಗ್ಲೂ ಒಳ್ಳೆ ರೈಡ್ ಆಗತ್ತೆ. ಸುಮ್ಮನೆ ಕೆಲವರು ಹುಡುಗರು ಬೈಕ್ ತೊಗೊತಾರೆ, ಬರ್ರಂತ ಸ್ಪೀಡಲ್ಲಿ ಹೋಗ್ತಾರೆ, ಆಕ್ಸಿಡೆಂಟ್ ಮಾಡ್ಕೊತಾರೆ. ಅಲ್ಲ, ನಿಮಗೆ ಗಾಡಿ ಮಿನಿಮಮ್ ಒಂದು ಎರಡರಿಂದ ಮೂರು ತಿಂಗಳು ಸೆಟ್ ಆಗಬೇಕು. ಅಂದರೆ ನಾನು ಎಷ್ಟು ಆಕ್ಸಿಲೇಟ್ರ್ ಕೊಟ್ಟರೆ ಎಷ್ಟು ಸ್ಪೀಡಾಗಿ ಹೋಗ್ತಿದೆ, ಬ್ರೇಕು ಯಾವ ಲೆವೆಲಲ್ಲಿ ಹಿಡಿದ್ರೆ ಬ್ರೇಕ್ ಹಿಡಿತಾ ಇದೆ, ಓಕೆ ಫ್ರಂಟ್ ಬ್ರೇಕ್ ಹಿಡಿಬೇಕಾ ಬೇಡವಾ ಲೈಫಲ್ಲಿ, ಯಾವಾಗ ಫ್ರಂಟ್ ಬ್ರೇಕ್ ಅಪ್ಲೈ ಮಾಡಬೇಕು ಅದು ಗೊತ್ತಿರಲ್ಲ. ಅದಾದಮೇಲೆ ಟ್ರಾಫಿಕಲ್ಲಿ ಹೆಂಗೆ ಹೋಗಬೇಕು, ಖಾಲಿ ಇದ್ದಾಗ ಹೆಂಗೆ ಹೋಗ್ಬೇಕು, ಚಿಕ್ಕ ರೋಡ್ ಇದ್ದಾಗ ಹೆಂಗೆ ಹೋಗ್ಬೇಕು, ಸರ್ಕಲ್ ಇದ್ದಾಗ ಸರ್ಕಲಲ್ಲಿ ರೈಟ್ ಟರ್ನ್ ಹೆಂಗೆ ಮಾಡ್ಕೋಬೇಕು, ಲೆಫ್ಟ್ ಟರ್ನ್ ಹೆಂಗೆ ಮಾಡ್ಕೋಬೇಕು, ಮತ್ತು ಹೌದು ಲೈಕ್ ಸೈಡ್ ಮಿರರ್ಸ್ ಇರುತ್ತೆ, ಅದನ್ನು ಹೆಂಗೆ ಯುಟಿಲೈಸ್ ಮಾಡ್ಕೋಬೇಕು, ಎಲ್ಲ ಇಂಪಾರ್ಟೆಂಟ್. ಯಾಕಂದರೆ ಸೈಡ್ ಮಿರರ್ ತಮಾಷೆಗೆ ಹಾಕಿರಲ್ಲ. ಯಾಕಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಮಿಸ್ ಆದರೂ ಜೀವಕ್ಕೆ ಅಪಾಯ ಇದು. ಅದನ್ನು ಮಾಡ್ಕೋಬಾರ್ದು ಅಂದರೆ ನೋಡಿ ಎಷ್ಟು ಚೆನ್ನಾಗಿ ಅವರೇ ದಾರಿ ಬಿಟ್ರಿ ಈಗ ಹೋಗಿ ಅಂತ. ಇದು ಕೋಆರ್ಡಿನೇಷನ್ ಅಂತೀವಿ. ಯಾರೋ ಒಬ್ಬೊಬ್ಬರು ನೆಗ್ಲಿಜೆನ್ಸಲ್ಲಿ ಮಾಡ್ತಾರೆ ಹಂಗನ್ಬಿಟ್ಟು ಎಲ್ಲರಿಗೂ ಟ್ರಾಫಿಕಲ್ಲಿ ಹೋಗೋರಿಗೆ ಎಲ್ಲರಿಗೂ ಭಯ ಇರುತ್ತೆ. ಆಮೇಲೆ ಜನರಲಿ ಪಾಪ ಈಗ ಗಾಡಿ ಓಡಿಸೋವಾಗ ರಿಟೈರ್ಡ್ ಆಗಿರೋರು, ವಯಸ್ಸಾಗಿರೋರು ಗಾಡಿ ಓಡಿಸ್ತಿರ್ತಾರೆ ನೋಡಿ, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಲೈಕ್ ಬಿ ಪಿ ಇರುತ್ತೆ, ಆಯ್ತಾ? ಆ ಬಿ ಪಿ ಇದ್ದಾಗ ನಾವೇನು ಮಾಡಿದ್ವಿ, ಸುಮಾರು ಜನಕ್ಕೆ ನಾವು ನೋಡಿದ್ದೀವಿ, ಸರ್ರಂತ ನಾವೇ ಅಡ್ಡ ಹೋಗ್ಬಿಟ್ಟು ಅವ್ರನ್ನ ಬೈಕೋತೀವಿ, ಅವ್ರೇನು ಮಾಡ್ತಾರೆ ಓ ಅಂತ ರೈಸ್ ಆಗೋಗ್ಬಿಡ್ತಾರೆ. ಆ್ಯಕ್ಚುಲಿ ಅದು ನಾವು ಮಾಡೋ ತಪ್ಪು. ಅವ್ರ ವಯಸ್ಸು ನೋಡಬೇಕು, ಅಯ್ಯೋ ತಾಳಪ್ಪ ವಯಸ್ಸಾಗಿದೆ, ಬಿ ಪಿ ಗಿ ಪಿ ಇರುತ್ತೆ, ಆ ಆಬ್ವಿಯಸ್ಸಾಗಿ ಬಿ ಪಿ ಶೂಟ್ ಆಗ್ಬಿಡುತ್ತೆ ಅವ್ರಿಗೆ. ತಪ್ಪಾಯಿತು ಸಾರ್, ನಮ್ಮ ತಪ್ಪಾಯಿತು ಅಂದ್ಕೊಂಡು ಹೋಗ್ಬೇಕು. ಇದೆಲ್ಲ ಒಂದಷ್ಟು ಫಾಲೋ ಮಾಡಬೇಕಾಗಿರೋ ರೂಲ್ಸ್ ನಮಗೆ ಗೊತ್ತಿದ್ದಾಗ ಆಕ್ಸಿಡೆಂಟ್ಸ್ಗಳನ್ನ ಅವಾಯ್ಡ್ ಮಾಡ್ಕೋಬೋದು, ಇಲ್ಲಾಂದರೆ ಅವಾಯ್ಡ್ ಮಾಡೋದು ಕಷ್ಟ. ಈಗ ಅವ್ರಿಗೇನೋ ಪಾಪ ಬಿ ಪಿ ಇರುತ್ತೆ, ನಮಗೇನೋ ಬಾಯಿ ಇರುತ್ತೆ ಅಂದ್ಬಿಟ್ಟು ಏನೇನೋ ಅಂದ್ಬಿಡ್ತೀವಿ. ಅದು ಅಂದಾಗಲೇ ಪ್ರಾಬ್ಲಮ್ ಆಗೋದು, ಕೇಸ್ಗಳಾಗೋದು ಎಲ್ಲನೂ ತಮಾಷೆ ವಿಷಯ ಅಲ್ಲ. ನಮ್ಮ ನಮ್ಮ ನನಗಾಗಿರೋ ಅನುಭವಗಳಲ್ಲಿ ನಿಜವಾಗ್ಲೂ ಕೆಲವೆಲ್ಲ ಹೇಳ್ಬಿಟ್ರೆ ತೂತ್ತರಿಕೆ ಅನಿಸ್ಬಿಡುತ್ತೆ ಲೈಫು. ಒಂದು ಸಣ್ಣದಾಗಿ ಲಾ ಬಗ್ಗೆ ತಿಳ್ಕೋಬೇಕು, ಅದ್ರ ಜ್ಞಾನ ಇರಬೇಕು. ಅದು ಇಲ್ಲದೆ ಹೋದಾಗ ನಾವು ಸಿಕ್ಕಾಕ್ಕೊಂಡು ನರಳ್ತೀವಿ. ನಾವೆಲ್ಲ ಅನುಭವಿಸಿದ್ದೀವಿ, ಇಲ್ಲ ಅಂತಲ್ಲ. ಅದರ ಅನುಭವಗಳು ಪಾಠ ಕಲಿಸ್ಬೇಕು ಹೊರತು ಅನುಭವಗಳು ಮತ್ತೆ ಕೆಟ್ಟದನ್ನು ಮಾಡಿಸ್ಬಾರ್ದು ಯಾರಿಗೇ ಆಗಲಿ.
ಇದು ಚಿಕ್ಕ ರೋಡ್, ಯಾಕೆಂದರೆ ಇದು ಇಲ್ಲಿಂದ ಆಚೆ ಕೇರಳ ಬಾರ್ಡ್ರ್ ಇದೆ, ಇದು karnataka ಬಾರ್ಡ್ರ್ ಕಡೆ ಹೋಗ್ತಾ ಇದೀವಿ ನಾವೀಗ. ಸೊ ಹಂಗಾಗಿ ಅದಕ್ಕೆ ಕೆ ಎಲ್ ಗಾಡಿ ಬರ್ತಾ ಇದೆ ನೋಡಿ ಎಲ್ಲ ಎದುರುಗಡೆ. ಹೋಗೋವಾಗಲೂ ಒಂದಷ್ಟು ಕೆ ಎಲ್ ಗಾಡಿ ಸಿಗುತ್ತೆ. ನಾವೀಗ ಹೋಗಿ ಅಲ್ಲಿ ಕೇರಳ ಬಾರ್ಡ್ರು ದಾಟಿ ಅಲ್ಲಿಂದ ಒಂದು ರೂಟ್ ಇದೆ, ಆ ರೂಟಲ್ಲಿ ನಾಗರಹೊಳೆ ಸೇರ್ಕೋತೀವಿ. ಆ್ಯಕ್ಚುಲಿ ಒಂಥರ ಸಖತ್ತಾಗಿದೆ ಇದು. ಲವರ್ಸು, ಅದರಲ್ಲಿ ಹುಡುಗರುಗಳ್ದು ತೀಟೆ ಜಾಸ್ತಿ. ಏನು ಮಾಡ್ತಾರೆ, ಬೈಕ್ ಹೆಂಗೋ ತೊಗೊಂಡ್ಬಿಡ್ತಾರೆ, ಏನು ಮಾಡೋದು, ಅವ್ರ ದುಡ್ಡಲ್ಲ ಅವ್ರ ಅಪ್ಪ ಅಮ್ಮನಿಗೆ ಹಠ ಮಾಡಿ ಏನೋ ಜಾಕ್ ಹಾಕಿ ಬೈಕ್ ತೊಗೊಂಡು ಪಾಪ ಆ ಹೆಣ್ಮಕ್ಳನ್ನ ಕುಣಿಸ್ಕೊತಾರೆ. ಆ ಹೆಣ್ಮಕ್ಳಿಗೂ ಪಾಪ ಗೊತ್ತಿರಲ್ಲ. ಜೋಶಲ್ಲಿ ಸ್ಪೀಡಾಗಿ ಹೋಗೋಣ ಅಂದರೆ ಫಸ್ಟ್ ಡೇ ಸಿಕ್ಕಿದ ತಕ್ಷಣ ಬಾರೆ ನಿನ್ ನಿನ್ಗೆ ಯಾಕೆ ನಾನು ಓಡಿಸ್ತೀನಿ ಅಂತ ರೈಟು ಲೆಫ್ಟು ಅಂತ ಹೋಗಿ ಎಷ್ಟೋ ಜನ ಗುದ್ದು ಬಿದ್ದು ಸತ್ತೋಗೋರೆ ಪಾಪ. ನೀನು ಎಷ್ಟು ಸ್ಪೀಡಾಗಿ ಓಡಿಸ್ತೀಯ ಅಂತ ಪಾಪ ಆ ಹುಡುಗಿಗೂ ತೋರಿಸಿ, ಆ ಹುಡುಗಿಗೂ ಪ್ರಾಣ ತೆಗೆದು, ನೀನು ಪ್ರಾಣ ಬಿಟ್ಟು, ಮನೆಯವ್ರಿಗೂ ಪ್ರಾಣ ಇರೋವರೆಗೂ ನೋವು ಕೊಟ್ಟು ಆ ಹಿಂಸೆ ಮಾಡೋಕ್ಕಿಂತ ಗಾಡಿ ತೊಗೊಂಡ್ರೆ ಮಿನಿಮಮ್ ಒಂದು ಟೂ ಮಂತ್ಸು ಫಸ್ಟು ಗಾಡಿನ ಸ್ಟಡಿ ಮಾಡಿ ನೀಟಾಗಿ ಬೇಕು, ಎರಡು ತಿಂಗಳು ಬೇಕು ಅದು ಪಳಗೋದಕ್ಕೆ. ಆಮೇಲೆ ಗಾಡಿನೇ ನಿಮ್ಮ ಜೊತೆ ಮಾತಾಡೋಕ್ಕೆ ಶುರು ಮಾಡುತ್ತೆ. ಯಾವಾಗ ನೀವು ಮಾತಾಡೋಕ್ಕೆ ಶುರು ಮಾಡುತ್ತೆ ಆವಾಗ ನೀವು ಅದು ಹೇಳ್ದಂಗೆ ಕೇಳುತ್ತೆ. ಇಲ್ಲಾಂದರೆ ಅದೊಂದು ಕಡೆ ನೀವೊಂದು ಕಡೆ. ನೋಡಿ, ಇದೇ ಮಾಸ್ತಿ ಮಾಸ್ತಮ್ಮನ ಗುಡಿ ದೇವಸ್ಥಾನ. ಇದ್ರ ಮುಂದಕ್ಕೆ ಇಲ್ಲೊಂದು ಪುಟ್ಟ ಜಾಗ ಇದೆ. ಇಲ್ಲಿ ಈ ಮಕ್ಕಳು ನೋಡಿ, ಪಾಪ ಟ್ರೈಬ್ ಮಕ್ಕಳು, ಅಯ್ಯೋ ದೇವರೇ ನೋಡಿ, ಫಾರೆಸ್ಟ್ ಆಫೀಸರ್ಸ್ ಮತ್ತು ಅಫಿಷಿಯಲ್ಸ್ ಕ್ವಾರ್ಟರ್ಸು. ಇಲ್ಲಿ ನೋಡಿ, ಇಲ್ಲಿ ಎದುರುಗಡೆ ಕಾಣ್ತಾ ಇರೋ ಈ ಸಮಾಧಿ ಇದೆಯಲ್ಲ, ಇದೇ ಗಂಧದ ಗುಡಿಯಲ್ಲಿ ಬಳಸಿರುವಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಬಳಸಿರುವಂಥ ಆನೆ, ನಾವಾಡುವ ನುಡಿಯೇ kannada ನುಡಿ ಆನೆಯ ಅದರ ಸಮಾಧಿ ಇದು ನೋಡಿ. ಇದು ಇದು ನೋಡಿ, ಎಲ್ಲ ಟ್ರೈಬ್ಸ್ ಇವರೆಲ್ಲ ಎಷ್ಟು ಚೆನ್ನಾಗಿ ಕೂತಿದ್ದಾರೆ. ನನಗೊಂದೇ, ಇವ್ರಿಗೆಲ್ಲ ಎಜುಕೇಷನ್ ಸಿಕ್ಬಿಡ್ಲಪ್ಪ ದೇವ್ರೆ ಅಂತ. ಮಳೆ ಬಂದು ಎಲ್ಲ ಕಡೆ ನೀರು ನೋಡಿ, ನೀರು ಹರಿತಾ ಇದೆ. ಅವನು ರಾಜೇಶ್ ಅಂತ ಒಬ್ಬ ಹುಡುಗ ತೀರೋದ, ಅವ್ರ ಮನೆ ಇಲ್ಲೇ. ಮತ್ತು ಆ ಹುಡುಗನ ಸಮಾಧಿ ಮಾಡಿರೋದು ನೋಡಿ ಇಲ್ಲೇ, ಇದ್ರೊಳಗಡೆಗೆ ಇದ್ರೊಳಗಡೆ. ನನಗೆ ಒಂದು ಸರಿ ಪಾಪ ನೋಡಿ, ಇದ್ರ ಇಲ್ಲೆಲ್ಲೋ ಬರುತ್ತೆ ಆತನ ಸಮಾಧಿ. ನನಗೆ ಒಂದು ಸರಿ ಪಾಪ ಅವ್ರ ತಂದೆ ಸಿಕ್ಕಿದ್ರು. ಯಾವುದೋ ಸಿನಿಮಾ ಮಾಡಿದ್ನಂತೆ ಹುಡುಗ, ಐದು ಲಕ್ಷನೋ ಮೂರು ಲಕ್ಷನೋ ಏನೋ ಇತ್ತು. ನಮ್ಮ ಹುಡುಗರು ನೋಡಿ, ತಂಬಿ ಹೆಂಗೆ ಕೂತವನೆ. ಇದೇ ನೋಡಿ ಸಿನಿಮಾದವ್ರ ಕಷ್ಟ ಹೆಂಗಿರುತ್ತೆ ಅಂತ. ಹಾಂ, ವಿಷಯಕ್ಕೆ ಬರ್ತೀನಿ. ಐದು ಲಕ್ಷನೋ ಮೂರು ಲಕ್ಷನೋ ಪಾಪ ಇದು ದುಡ್ಡು ಕೊಡಬೇಕಾಗಿತ್ತಂತೆ. ಆ ಚೆಕ್ ಇಟ್ಕೊಂಡು ಹತ್ಕೊಂಡು ನಿಂತ್ಕೊಂಡ್ರು, ಸಾರ್ ನೋಡಿ ಸಾರ್ ಹಿಂಗೆ ಅಂತ. ಹಂಗೆ ನಮ್ಮ ಸಿನಿಮಾದಲ್ಲಿ ಎಲ್ಲ ಕಡೆನೂ ಮೋಸ ಇದೆ, ಸಿನಿಮಾ ಒಂದೇ ಅಂತಲ್ಲ, ಮೋಸದ ಪ್ರಪಂಚ ಇದು. ಅವರು ನೋಡಿದಾಗ ಬೇಜಾರಾಯಿತು. ನಾವೇನು ಆ ಟೈಮಲ್ಲಿ ಏನು ಹೇಳೋಕ್ಕೋ ನನಗೆ ಮನಸ್ಸು ತೋಚಲಿಲ್ಲ. ಆ ಥರ ಮೋಸ ಮಾಡಿದ್ದಾರೆ. ಅಂದರೆ ಈ ದುನಿಯಾ ಯಾವ ಮಾರಿದ್ರೆ ಯಾವ ಮಾರಿದ್ರೆ ಮೋಸ ಮಾಡ್ತಾ ಇರ್ತಾರೆ ನಿಮಗೆ. ಇಲ್ಲಿ ನೋಡಿ, ಸೌದೆ ತೊಗೊಂಡು ಹೋಗ್ತಾವ್ರು ನೋಡಿ ಮನೆಗೆ. ಎಲ್ಲ ಒಲೆ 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 ಅಡುಗೆ, ಅದ್ಭುತವಾದ ಒಲೆ ಅಡುಗೆ ಅದು, ಸಖತ್ತಾಗಿರ್ತದೆ. ಒಳ್ಳೆ ನಾಟಿ ಕೋಳಿ ಕುಯ್ದು ಒಳಕಲ್ಲಲ್ಲಿ ರುಬ್ಬಿ ಮಡಿಕೆಯಲ್ಲಿ ಸಾರು ಮಾಡಿ ಒಳ್ಳೆ ಮುದ್ದೆ ಮಾಡಿ ತಿಂದ್ಬಿಟ್ಟು ಒಂದು ಮಕ್ರಿ ಅನ್ನ ತಿಂದ್ಬಿಡ್ಬೋದು ಅದರಲ್ಲಿ. ಯಾವಾಗಲೂ ಹೆಲ್ಮೆಟ್ ಹಾಕ್ಕೊಂಡು ಓಡಿಸಿ ದಯವಿಟ್ಟು. ಈಗ ಹುಡುಗರ್ದು ಅದೊಂದು ಶೋಕಿ, ಹೆಣ್ಮಕ್ಳದು ಅಷ್ಟೇ, ಹೆಲ್ಮೆಟೇ ಹಾಕಲ್ಲ, ಹೇರ್ ಸ್ಟೈಲ್ ಹಾಳಾಗ್ಬಿಡುತ್ತೆ ಅಂತ. ಈ ಗಂಡು ಮಕ್ಕಳದು ಅದೇ ಗೋಳು, ಕೂದಲು ಉದುರೋಗ್ಬಿಡುತ್ತೆ ಅಂತ. ಹಂಗಾರೆ ಅವಾಗ ಗಾಡಿನೇ ತೊಗೋಬೇಡಿ, ಸೇಫ್ಟಿ ಮುಖ್ಯ ಅಲ್ವಾ. ಹೆಲ್ಮೆಟ್ ಹಾಕಲ್ಲ, ಬರೋ ಬರೋ ಅಂತಾರೆ ಹಿಂಗೆ ವಾಲ್ಕೊಂಡು ಹೋಗೋದು. ಯಾಕೆಂದರೆ ಇವೆಲ್ಲ ಭಾಳ ನಾವು ಬಾಳಿದ್ದೀವಿ, ಎಲ್ಲ ನೋವುಗಳು ನಾವು ಕೊಟ್ಟಿದ್ದೀವಿ ನಮ್ಮ ಅಪ್ಪ ಅಮ್ಮನಿಗೆ, ಬೈಕು ಅದು ಇದು ಕಥೆಗಳು, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ.
ಇದೇನ ಅಣ್ಣ ಹಾಕಿದ್ದು ಮಾನ್ಸ್ಟರ್ ರೆಡಿ ಆಗ್ತಾ ಇದೆ ಅಂತ.
ಹಾಂ ಹಾಂ ಇದುವೇ. ಮತ್ತು ಅಲ್ಲೊಂದು ವೈ ಬಿ ಎಕ್ಸ್ ಬರ್ತಿದೆ, ಇನ್ನೂ ಒಂದು ರೆಡಿ ಆಗ್ತಿದೆ.
ಹೌದಾ? ನಾನು ನಿಮ್ ನೋಡಿಲ್ದೇ ಇದ್ರು ವಿಡಿಯೋನ ಓಪನ್ ಮಾಡಿ ಅಕೌಂಟು ತಿರ್ಗಾ ನೋಡ್ತೀನಿ.
ಹೀಗೆ ನೋಡ್ತಾ ಇರಿ, ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟು.
ಎಲ್ಲ ಮೈಸೂರವ್ರೆ, ನಾನು ಬ್ಯಾಂಗ್ಳೂರಲ್ಲಿ ಇರೋದು ಸಿನಿಮಾಲೆ.
ಹೌದಾ? ಹಾಂ ಹಾಂ. ಇವತ್ತು ಅವ್ರು ಪ್ರಮೋಷನ್ಗೆ ಅಂತ ಬಂದಿದ್ರು.
ಇವತ್ತು ಅಕ್ಕಂದು ಬರ್ಡೇ, ಸೊ ಅದಕ್ಕೆ
ಹಾಂ, ನಿಮ್ಮ ಬರ್ತಡೇನಾ ಸರ್? ಹ್ಯಾಪಿ ಬರ್ಡೇ.
ಒಂದು ಫೋಟೋ ತಗೊಂತೀನಿ ರೀ ಅಣ್ಣ.
ಹಾಂ, ತಗೊಳ್ಳಿ ತಗೊಳ್ಳಿ.
ಈಗ ರೆಡಿ ಆಗಿದ್ದಲ್ಲ ಅಣ್ಣ.
ಹಾಂ, ಇದು ಅಷ್ಟೇ ಅದು ಅಷ್ಟೇ.
ಓಕೆ ಅಣ್ಣ,
ಹಾಂ, ಮೈಸೂರಿಗೀಗ.
ನಾವು mysuru.
ಹಾಂ, ಸರಿ ಸರಿ, ಬಾಯ್ ಬಾಯ್ ಬಾಯ್.
ಬಾಯ್ ಅಣ್ಣ.
ಹಾಂ, duniya vijay ಸರ್ನ ಕೇರಳ ಬಾರ್ಡ್ರಲ್ಲಿ ಬಿಟ್ಟು ನಾವೀಗ ವಾಪಸ್ ಹೋಗ್ತಾ ಇದ್ದೀವಿ. ತುಂಬ ಒಳ್ಳೆ ಮನುಷ್ಯ, ತುಂಬ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು. ಏ ಪಕ್ಕ ಮೈಸೂರಿನವ್ರು ನಾವು. ಒಂದೇನೋ ತುಂಬ ವರ್ಷಗಳಿಂದ ಗೊತ್ತಿರೋರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ ಅನ್ನೋ ಒಂದು ವೈಬ್ ಕೊಟ್ಬಿಟ್ರು ಅವರು, ಖುಷಿ ಆಗತ್ತೆ. ಜಿಂಕೆಗಳು ಸಿಕ್ಕಾಪಟ್ಟೆ ಕಾಣ್ತವೆ, ಅದೇ ಈ ಹುಲಿ, ಸಿಂಹ, ಕರಡಿ ಇವೆಲ್ಲ ಕಾಣೋದೇ ಕಷ್ಟ. ಇಲ್ಲೊಂದು ನೋಡಿ ಹೆಂಗಿದೆ. ಝೂ ಅಲ್ಲಿ ನೋಡೋದಕ್ಕೂ ಹಿಂಗೆ ಲೈವ್ ಆಗಿ ಓಡಾಡ್ತಿರೋದನ್ನ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸು. ಅವರೇ ಮಾತಾಡೋದನ್ನ ಕೇಳಿಸ್ಕೊಂಡಿದ್ದೀರಾ, ಅದು ನನ್ನ ಹೆಲ್ಮೆಟಲ್ಲಿ, ನನ್ನ ವ್ಲಾಗಿಂಗ್ ಕ್ಯಾಮ್ರಾದಲ್ಲಿ.
ನಿಮಗೂ ಖುಷಿಯಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಆಗಸ್ಟ್ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇರುವಂಥ bheema ಫಿಲಮ್ನ ಮರಿದೆ ನೋಡಿ. ತುಂಬ ಒಳ್ಳೆ ಮೆಸೇಜ್ಗಳನ್ನ ಇಟ್ಟಿದ್ದಾರೆ. ಆ ಮೆಸೇಜ್ಗಳು ಹೇಗಿರುತ್ತೆ ಅಂತಂದರೆ, ನಿಜ ಜೀವನದಲ್ಲಿ ನಡೀತಾ ಇರೋ ಮೆಸೇಜ್ಗಳು, ಏನು ಪ್ರಾಬ್ಲಮ್ ಇದೆ ಅಂತ ತೋರಿಸ್ತಾ ಇದ್ದಾರೆ. ಇವತ್ತು ಏನು ಈ ಸ್ಟೇಜಲ್ಲಿ ನಾವು ಅವ್ರನ್ನ ನೋಡಿ ಮಾತಾಡಿಸಿ ಕೂತ್ಕೊಂಡು ಅವ್ರ ಜೊತೆ ಕಾಫಿ ತಿಂಡಿ ಊಟ ಮಾಡೋ ಥರ ಏನು ಆಪರ್ಚುನಿಟಿ ಸಿಕ್ಕಿದೆ, ಆ ಆಪರ್ಚುನಿಟಿ ಸಿಕ್ಕಿರೋದೇ ನಿಮ್ಮಿಂದ. ನನ್ನ ಜೀವನದಲ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಒಂದು ಇನ್ಸಿಡೆಂಟು ನನ್ನ ಜೀವನದಲ್ಲೂ ನಡೆಯುತ್ತೆ, ನಡೆಯೋ ಹಾಗೆ ನೀವು ಮಾಡಿದ್ದೀರಾ. ಅವ್ರ ವರ್ಡ್ಸಲ್ಲೇ ಹೇಳಬೇಕು ಅಂತಂದರೆ.
ಮಾತೇ ಇಲ್ಲ.